ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಇಂತಿದೆ. ಎಲೆ ಅಣ್ಣ ಅಣ್ಣ, ನೀವು ಮರುಳಲ್ಲ ಅಣ್ಣ, ಎನ್ನ ನಿನ್ನಳವೆ. ಹದಿನಾಲ್ಕು ಲೋಕವ ನುಂಗಿದ ಕಾಮನ ಬಾಣದ ಗುಣ, ಎನ್ನ ನಿನ್ನಳವೆ. ವಾರುವ ಮುಗ್ಗಿದಡೆ ಮಿಡಿಯ ಹರಿಯ ಹೊಯ್ವರೆ, ಮುಗ್ಗಿದ ಭಂಗವ ಮುಂದೆ ರಣದಲ್ಲಿ ತಿಳಿಯುವುದು. ನಿನ್ನ ನೀ ಸಂವರಿಸಿ ಕೊಯ್ದುವ ಕೊಳ್ಳಿರಣ್ಣ, ಚನ್ನಮಲ್ಲಿಕಾರ್ಜುನನೆಂಬ ಹಗೆಗೆ ಬೆಂಗೊಡದಿರಣ್ಣ. ಇಲ್ಲಿ ಅಳವು ಅಂದರೆ ಶಕ್ತಿ, ಸಾಧ್ಯವಾದುದು. ವಾರುವ ಅಂದರೆ ಕುದುರೆ, ಮುಗ್ಗುದು ಅಂದರೆ ಎಡುವುದು, ಸಂವರಿಸು ಅಂದರೆ ಕಾಪಾಡೋದು, ಕೈದು ಅಂದರೆ ಆಯುಧ, ಹಗೆ ಅಂದರೆ ವೈರಿ, ಬೆಂಗೊಡು ಅಂದರೆ ಆಧಾರವಾಗು, ಆಶ್ರಯವಾಗು, ಬೆನ್ಕೊಡು. ಮಿಡಿಹರಿ ಅಂತ ಅಂದರೆ ಕುದುರೆಯ ಮರಿ. ಎಲೆ ಅಣ್ಣ, ನೀವು ಹುಚ್ಚರಲ್ಲ. ಕಾಮ ತನ್ನ ಪ್ರಭಾವವನ್ನ ಹದಿನಾಲ್ಕು ಲೋಕದ ಮೇಲೆ ಗಾಢವಾಗಿ ಬೀರಿದ್ದಾನೆ. ಇದು ನನ್ನ ನಮ್ಮ ಶಕ್ತಿಗೆ ಮೀರಿದುದು. ಯಾರ ಮೇಲೆಯೂ ಆರೋಪಿಸಲು ಆಗದು. ಪಳಗಿದ ಕುದುರೆಯನ್ನ ರಣರಂಗಕ್ಕೆ ಒಯ್ಯಬೇಕು. ಹಾಗೆ ಒಯ್ಯುವ ಮುನ್ನವೇ ಅದು ಮುಗ್ಗರಿಸಿಕೊಂಡು ಬಿದ್ದರೆ ಅದರ ಬದಲಿಗೆ ಅದರ ಮರಿಯನ್ನ ಯುದ್ಧ ಭೂಮಿಗೆ ಒಯ್ಯಲಾದೀತೆ. ಇದು ಕೂಡ ಯಾರ ಅಳವಿಗೂ ನಿಲುಕದಂಥದು. ಏಕೆ ಹೀಗಾಯಿತೆಂದು ವಿಚಾರಿಸುತ್ತಾ ಕುಳಿತುಕೊಳ್ಳಲು ಅದು ಸಮಯ ಅಲ್ಲ. ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡಾದ ಮೇಲೆ ತಾನಾಗಿಯೇ ಕಾರಣ ತಿಳಿಯುತ್ತದೆ. ಅದಕ್ಕೆ ಸೈರಣೆ ಬೇಕಾಗುತ್ತೆ. ತನ್ನ ತಾನು ರಕ್ಷಿಸಿಕೊಳ್ಳುವುದಕ್ಕಾದರೂ ಧೈರ್ಯವನ್ನು ತಂದುಕೊಳ್ಳುವುದಕ್ಕೆ ಆದರೂ ನಾವು ಅದನ್ನು ಮಾಡಬೇಕಾಗತ್ತೆ. ಕೈಯಲ್ಲಿ ಆಯುಧವನ್ನು ಹಿಡಿದು ಹೊರಡಬೇಕಾಗತ್ತೆ. ಬದುಕು ಕೂಡ ರಣರಂಗದಂತೆ. ನಮ್ಮೊಳಗೆ ವೈರಿಗಳು ಮನೆ ಮಾಡಿಕೊಂಡಿರುತ್ತಾರೆ. ವೈರಿಗಳಿಗೆ ಆಶ್ರಯವನ್ನ ಕೊಡದೆ ಧೈರ್ಯದಿಂದ ಮುನ್ನುಗ್ಗಿದರೆ ನಮಗೆ ಪ್ರಗತಿ ಸಾಧ್ಯ. ಹೇಡಿಯಾಗಿ ಮುಗ್ಗರಿಸಿ ಭಂಗಪಟ್ಟು ತನ್ನ ಅವನತಿಗೆ ತಾನೇ ಕಾರಣ ಆಗಬಾರದು. ಸಮಯ ಸ್ಫೂರ್ತಿ ಪ್ರತಿಯೊಬ್ಬರಿಗೂ ಬೇಕು ಅನ್ನುತ್ತಿದ್ದಾರೆ ಅಕ್ಕ ಮಹಾದೇವಿಯವರು. ಮನೆದೊಡೆಯ ಮಲ್ಲಿಕಾರ್ಜುನನೇ ಹಗೆಯಾಗಿ ಕಂಡರೂ ಹೆದರಬೇಕಿಲ್ಲವೆಂಬುದು ಅಕ್ಕ ಮಹಾದೇವಿಯವರ ನಿಲುವು. ಎಲೆ ಅಣ್ಣ ಅಣ್ಣ, ನೀವು ಮರುಳಲ್ಲ ಅಣ್ಣ, ಎನ್ನ ನಿನ್ನಳವೆ. ಹದಿನಾಲ್ಕು ಲೋಕವ ನುಂಗಿದ ಕಾಮನ ಬಾಣದ ಗುಣ, ಎನ್ನ ನಿನ್ನಳವೆ. ವಾರುವ ಮುಗ್ಗಿದಡೆ ಮಿಡಿಯ ಹರಿಯ ಹೊಯ್ವರೆ, ಮುಗ್ಗಿದ ಭಂಗವ ಮುಂದೆ ರಣದಲ್ಲಿ ತಿಳಿಯುವುದು. ನಿನ್ನ ನೀ ಸಂವರಿಸಿ ಕೈದುವ ಕೊಳ್ಳಿರಣ್ಣ, ಚನ್ನ ಮಲ್ಲಿಕಾರ್ಜುನನೆಂಬ ಹಗೆಗೆ ಬೆಂಗೊಡದಿರಣ್ಣ, ಹಗೆಗೆ ಬೆಂಗೊಡದಿರಣ್ಣ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.